ಅಯ್ಯ.
ಹ್ಮ್.
ಅಲ್ಲೋ, ಬರೋಬ್ಬರಿ ಮನಿಗೆ ಬಂದು ಒಂದು ತಿಂಗಳಾತ.
ಹ್ಮ್.
ನಿಮ್ಮ ಮನಿಗೆ ಹೋಗಿ ನಿಮ್ಮ ಅಪ್ಪ ಅಮ್ಮನ ನೋಡ್ಬೇಕು ಅನ್ನೋ ವಿಚಾರ ಏನ್ ಐತೋ ಏನ ಅದು ಸತ್ತೈತೋ?
ಇಲ್ಲ ಮಾಮ, ನೀ ಅದೈತ್ಲೆ ನೋಡ್ಕೊಳಾಕ.
ನೋಡ್, ನನ್ನ ಜೀವಾನ ಯಾವ ಏನಾದ್ರು.
ಇಲ್ಲ ಮಾಮ, ಹಂಗೇನಿಲ್ಲ. ಒಂದು ಕುರ್ಕುರೆ ಚಾಕ್ಲೇಟ ಇಟ್ಟ ಟೈಮ್ ಐತ್, ನಾ ಹೊಕ್ಕನ್ ನಮ್ಮ ಊರಿಗೆ. ಕುಂಡ್ರ ಮಾಮ ಆ ಕಡೆ. ಮಾಮ, ನಿಮ್ ದೋಸ್ತ್ ಯಾವಾಗ ಬರ್ತಾನ ಮಾಮ?
ನಿನ್ನ ಕೈಯಾಗಿನ ಕುರ್ಕುರಿ ಆಗದ್ಲಿ.
ಬರ್ತಾನಲ್ಲ ಮಾಮ?
ಬರ್ತಾನ.
ಬರ್ಬೇಕ್ ಮಾಮ ಅವ.
ಬರ್ತಾನ, ಸದ್ಯ ಫೋನ್ ಹಚ್ಚಿ ಕರೆಸ್ತಾನ.
ಅವ್ ಚಲೋ ಅದಾನ ಅವ.
ಯಾಕ, ಅವನೇನು ಕುರ್ಕುರಿ ಅದು ಕೊಡಿಸ್ತಾನ?
ಕೊಡಸ್ತಾನ. ನೀ ಏನು ಕೊಡ್ಸಂಗಿಲ್ಲ ನೀ.
ಅಂದಲೇ ಚಲೋ ಅಂತೀನಿ. ಮತ್ತ ಈಗ ತಿನ್ನಾಕತ್ತಿದ್ ಯಾರ್ದು?
ದಿವ್ಸಕ್ ನಾಲ್ಕೈದು ಆಟ ಕೊಡಿಸ್ತಿ, ಅವ ಬಂದ ಒಂದ್ 10-15 ಕೊಡಿಸ್ತಾನ ಅವ.
ಮತ್ತ ಅವ್ರ ಮನ್ಯಾಗ ಹೋಗಿರ್ಬೇಕಲ್ಲ, ಹೋಗ ಅವ್ರ ಮನ್ಯಾಗ ಹೋಗಿ ಒಂದ್ 2 ದಿವ್ಸ ವಸ್ತಿ ಹೋಗಿ.
ಮಾಮ, ನೀನು ಬೇಕಲ್ಲ. ಇಬ್ಬರು ಬೇಕ.
ಏ, ನಾನು ಅವ್ನ ಹೋಗ್ಕೊಂಡ್ ಬಾ.
ನೀ ಬೇಡ, ಹಂಗ ಬೇಡ, ಅವ್ರಿಗೆ ತೊಂದ್ರೆ ಮಾಡೋದು ಬೇಡ, ನಿಂಗ ಅಟ್ಟ ಇರ್ಲಿ.
ಒಟ್ಟ ನನ್ನ ಅರ್ಯಾವ.
ಹಾ, ನೀ ಬೇಕ್ ಮಾಮ ನಂಗ.
ಮತ್ ಎಲ್ಲಾ ಅಸಲ್ ಅಸಲ್ ಮೇಯಾತಿದಿ, ಮತ್ ಬೇಕ್ ಅನ್ನವಲ್ಲ.
ಹಾ, ಬೇಕಲ್ಲ ಮಾಮ, ಮತ್ತ ಎಲ್ಲಾ ತರ ಬೇಕು ಹೊಟ್ಟಿಗೆ, ಮತ್ತ ಏನ್ ಮಾಡ್ತೀಯ?
ನಿಮ್ ಮನ್ಯಾಗ ಹೋಗಲ್ಲ ಅಲ್ಲಿ?
ಮನ್ಯಾಗ ಬೇಡ, ಅದ ಮನ್ಯಾಗಿನ ಗಂಟ ಆಗ್ಲಿ ಅದ.
ಎಂದ್ ಹೋಗವ ಮನಿಗೆ?
ಮಾಮ, ಅಂದಂಗ ಓಣ್ಯಾಗ ಹುಡ್ಗ್ಯಾರ ಸರಿ ಇಲ್ಲ ಮಾಮ.
ಮತ್ ನೀ ಏನ್ ಸುದ್ದದಿ?
ನಾ ಸುದ್ದ ಅದೇನ್ ಮಾಮ, ನೀ ಹೇಳಂಗಿಲ್ಲ ಮಾಮ, ನನ್ನ ಮನಸ್ಸು ನಂಗ ಅಂತೈತಿ ಮಾಮ.
ನಿನ್ನ ಮನಸ್ಸು ಹೋದ ಸುಡ.
ಹಾ.
ನಾಲ್ಕು ಮಂದಿ ಚಲೋ ಕಾಣಸ.
ಚಲೋ ಕಾಣಂಗಿಲ್ಲ ಮಾಮ, ನನ್ನ ಮನಸ್ಸಿಗೆ ಅಟ್ಟ ಕಾಂಡ್ರ ಅಟ್ಟ ಸಾಕು ಮಾಮ.
ಯಾಕ? ಅದನ್ನ ತೆಗೆದೋಗಿ.
ಅದು ಏನ್ ಮಾಮ ಬೇಕದ ಮಾಮ, ನಂಗೆ ಹುಡುಗ್ಯಾರ ಬೇಕು ಮಾಮ.
ಹೌದು. ಅಲ್ಲ, ಹುಡುಗ್ಯಾರ ಚಲೋ ಅಂದ್ರ ನನ್ನ ಎಲ್ಲೇ ಚಪ್ಪಲೆ ಬಡಿಸ್ಯಾವ ನಾವು ಅಲ್ಲಿ.
ಏನ್ ಮಾಮ, ನೀನು ಬರ್ಸಂಗಿಲ್ಲ, ನಾ ಎಲ್ಲೇ ತೊಗೊಂಡ್ ಹೋಕನ ಮಾಮ, ಆಮೇಲೆ ಬಂದ್ ಬಿಡ್ತಾನ ಮಾಮ ಓಣ್ಯಾಗ.
ಕರ್ಕೊಂಡು ಹೋಗಿ ಏನ್ ಮಾಡ್ತಿ?
ಆಟ ಆಡ್ತಾನ ಮಾಮ, ಕುರ್ಕುರೆ ಕೊಡ್ಸುದು ಅದ್ ಬಿಡು. ಈಗ ನಿಮ್ ದೋಸ್ತ್ ಬರ್ತಾನೆ ಇಲ್ಲ, ಪಟ್ನ ಹಚ್ಚ ಫೋನ್ ಹಚ್ಚ, ಫೋನ್ ಹಚ್ಚ ಫೋನ್ಗ ಬಾ. ಪ್ರಶ್ನೆಗಳು ಕೇಳ್ದದ್ ನೀ ನಂಗೆ ಕೇಳ್ಬಾರ್ದ, ನಾವು ಒಂದ್ ಹೇಳ್ಬಾರ್ದ ಮಾಮ, ಪಟ್ನ ಅವಂಗ.
ಹಸ್ತ ನೋಡ.
ಹಾ.
ಸದಾ ಹಸ್ತ ನೋಡ.
ಹಾ.
ಹಲೋ.
ಏ ಶಿವಪ್ಪ.
ಹಾ, ಯಾರ?
ಇಲ್ಲಿ ಅಟ ಅರ್ಜೆಂಟ್ ಮನಿಗ್ ಬಾ.
ಯಾಕೋ?
ನಿಮ್ಮ ಮನ್ಯಾಗ ಕುರ್ಕುರೆ ಬೇಡತಾನೆ.
ಹಳ್ಯಾ ಕುರ್ಕುರ್ ಬೇಡತ್ತಾನು ಹಳ್ಯಾರು?
ಹಾ, ಹಲೋ, ನೀನ ಕುರ್ಕುರೆ ಕೊಟ್ಟು ಬ್ಯಾಟ ಮಾಡ್ಸಿದ್ಲ ಅವನಲ್ಲ?
ಅವ ಮಂಗ್ಯಾನ ಮಗ ಅಲ್ಲಿ ಬಂದ ನಿಂತ ಈಗ.
ತಿಂಗಳಾತ ಇಲ್ಲೇ ಅದಾನವ.
ಹೌದು, ಇನ್ನ ಹೋಗಿಲ್ಲವ?
ಇಲ್ಲ.
ಮಾಮ, ಮಂಗ್ಯಾನ ಮಗನಾತ ನಾವು.
ಒಬ್ಬ ಯಪ್ಪ.
ಮತ್ ನೀ ಅವನ ಅದಿ.
ಬರ್ಲಿ ಮಾಮ ಅವ.
ಏ ದೋಸ್ತ.
ಬಾ ಬಾ, ಕುರ್ಕುರಿ ತಗೊಂಬಾ ಅವಂಗಟೆ.
ಹಾ ಆಯ್ತು ಆಯ್ತು ಬರ್ತದ. ಹಾ ಕುರ್ಕುರ್ ತಗೊಂಬರ್ಲೆ?
ಅದ ಗುಂಡಕ ಲಾಲಿಪಾಪ.
ಹಾ
ಮಾಮ ಚಾಕ್ಲೇಟ್ ತಗೊಂಬ.
ಆತ ಆತ.
ಮಾಮ ಬಂದ.
ಹೋ ಹೋ.
ಮಾಮ ಮಾಮ ಏ ಮಾಮ ಗಪ್ಪ ಮಾಮ, ನಾನು ತಗೋತೀನಿ.
ಈಗ ಪೋಯ್ ಪ್ಯಾಂಟ್ ಕಸಿಗಪ್ಪೇ ಕೊಡ್ತೀನಿ. ಹಿಂಗ್ಯಾಕೋ ಇವ ಏನು ಯಾಕೆ ಬರ್ಗಟ್ಟವನು ಮಾಡ?
ಹಂಗಾರ ಮಾರಾಯ ಅವ.
ಏ ಏನು ಉಪಾಯ ಏ ಗಪ್ಪ ಅಯ್ಯ ಆಗಸ್ಟ್ ಬಿಡ ಮತ್ತೇನೈತೆ?
ಮಾಮ ಕೊಡ್ತೀನಿ ಗಪ್ಪ. ಏ
ಏ ಗಾಡಿ ಚಾವಿ ಯಾವ
ಏಯ್
ಮಾಮ ಮಾತ ಏ ಬ್ಯಾಡ ಮಾಮ, ಏ ಬ್ಯಾಡ ಬ್ಯಾಡ ಮಾಮ.
ಮೊಬೈಲ್ ತಗೋತಾರ, ತಗೊಂಡ್ ಬಿಡಪ್ಪ ಮೊಬೈಲ್ ತಗೋ ಮಾರಾಯ. ತೊಂದರು
ಹುಡುಗಿಯಾರ ಮರಿತಾವ ಮಾಮ, ಬೇಕ.
ನಿನಗೆ ಹೇಗೆ ಕೇಳಿಸಿಲ್ಲ?
ಏನು ಅಂಟಿಗಳ ನಂಬರ್ ಅದ ತಗೋ. ಏನು
ಇಲ್ಲ ಮಾಮ, ಬಾ ಕುಂಡ್ರ ಬಾ.
ಹುಣ್ಣದಾನೆ
ಏನ್ ದೊಡ್ಡ ಯಾಕೆ ನಿನಗೊಬ್ಬ
ಹುಣ್ಣು ಹುಣ್ಣು ಹಾಕಿಲ್ಲ.
ಬಾ ತಂದಿಲ್ಲ ನೀ, ಬಾ ತಂದಿಲ್ಲ. ಹಾ ಬಾ ಮಾಮ.
ಏನು ನೀನು
ಇಲ್ಲಿ ಕುಂಡ್ರಿ ಕಡೆ.
ಆ ಗುಡ್ದಾಡ್ ಸಗಣಿ ಐತ್ ನೋಡ.
ಏ ಶಗನಿ ಮಾಮ, ನೀವಿಬ್ಬರಿಗೆ ಅದ ಮಾಮ. ಮತ್ತೇನ್ ತಂದಿಲ್ಲ ನೀ ಮರ ತಗೊಂಡ್ ಕಿಲಿಕಾಯಿ ಮತ್ತೇನ್ ತಂದದೇನ ತೆಗಿ ಖಾಲಿ ಐತ್ ನೋಡ್ ಕಡೆ.
ಈ ಸುಮ್ಮನೆ ಗಾಡಿ ಐತಿ ನಾನು ತೊಗೊಂಡೋಗ್ಬಿಡ ಕಿಲಿಕಾಯಿ ನೋಡಿ ಇಟ್ಕೊಂಡ್ಬಿಡಪ್ಪ, ಎಲ್ಲಿ ಬೇಡ ಬೇಡ ಮೊಬೈಲ್
ಏ ಬ್ಯಾಡ ಮಾಮ, ಇದು ಬೇ.
ಏ ಹೌದ, ಆ ಗಾಡಿ ಕಿತ್ಕೋದ್ನ.
ತಗೊಂಡಿದೆ.
ಏ ಮಾಮ ಅವಂದ್ ಬೇಕು.
ತಗೋ.
ನಿಮ್ ಹುಡುಗಿ ಅಂತ ಅದ್ಲ ಊರಾಗ ಹುಡುಗಿ ಅದ, ಕರ್ಕೊಂಡ್ ಹೋಗ್ಬಿಡ ಆ ಕಡೆ.
ಹ್ಞೂ ಮಾಮ, ಹ್ಞೂ ಬೇಕಲ್ಲ ಮಾಮ ಹಂಗ.
ಹಾ, ಏನ್ರ ಯಾವ್ದೋ ಕೇಸ್ ಹಾಕಿ ಅಲ್ಲೇ ಒಳಗ್ ಹೋಗ್ಬಿಡ್ನಿ.
ಹಾ ಏ ಹಂಗಿಲ್ಲ ಮಾಮ, ಕೇಸ್ ಇತ್ತಂದ್ರ ನಿಮ್ಮಿಬ್ಬರ ಮೇಲೆ ಹಾಕ್ತಾನ.
ನಾ ಹಾಕೋನು ಗಾಡಿ ಹಿಡ್ದ ನೀ ಇರ್ತಿ, ಹುಡುಗಿ ಕರ್ಸ್ಕೊಂಡ್ ನೀ ಇರ್ತಿ.
ಏ ಇಲ್ಲ ಮಾಮ, ಗಾಡಿ ಡಾಕ್ಯುಮೆಂಟ್ಸ್ ಇವನ್ ಹೆಸ್ರಲ್ಲಿ ಅದಾವ ಮಾಮ. ಇನ್ನು ಬರ್ತ್ ಮುಂದ ಇನ್ನೊಂದ್ ಎರಡು ಕುರ್ಕುರಿ ತೊಗೊಂಬ, ನಾ ಬರ್ತ್ ಮುಂದ ಸಬ್ಸಿಡಿ ಮತ್ತ ಕಲ್ತು ನೆಟ್ ಮೇಲೆ ಹಾಕ್ತಾನ.
ಹ್ಮ್ ಹಾಂ ನಾಳೆ ಬರ್ತ ಮುಂದ. ಹಾಂ ಹಾಂ ತೊಗೊಂಬರ್ತಲ್ಲ.
ಆತದ ಮತ್ ಇದು
ನಿನಗ ತಮ್ಮ ಹುಡುಗ್ಯಾರಿಗೆ ಯಾವ ಸ್ವಚ್ಛ ಆಗು ಬೇಕಾ ಅವನು?
ಮಾಮ ನಿನ್ ಫೋನ್ ತಗೊಂಡಿಲ್ಲ, ಯಾವ್ದೋ ಒಂದ್ ಮಾಡ್ಕೊತಾನ.
ಹಾಂ ತಗೊಂಡಿಲ್ಲ ಯಾವ್ರನ್ನ ಮಾಡ್ಕೋತಾನ.
ಹಾ ಭಾಳ ಚೆನ್ನಾದನಿ ಮಾಮ.
ಹಾಂ ಹಾಂ ಮಾವು ನಿಂತೈತಿ ಏನೈತಿ ಮಾವು ಈಗ?
ನಂದಿಲ್ಲ ಮಾಮ ಫೋನ್.
ಇಲ್ಲ ಎಲ್ಲೈತಿ ಮಾವು ನಿನ್ ಫೋನ್?
ನಮ್ಮ ಫೋನ್ ಇಲ್ಲ ಮಾಮ, ನಿಂದ ಒಂದ್ ಫೋನ್ ಕಿಸೆದ ಹಾಕೊಂಡನಿ.
ಹ್ಞೂ ಬಾಟ್ಲೆ ಹಾರಿಸ್ತೀನಿ, ಬಾಟ್ಲೆ ಹಾರಿಸ್ತಿ.
ಹಾ ಹಾ ಇಲ್ಲ ಮಾಮ, ಇಬ್ಬರು ಹಾರ್ತಾನ ಮಾಮ. ಮಮ್ಮಿ ಏನ್ ಚಾಕ್ಲೇಟ್ ತಿಂತೇನ ನಾನ್ ಪಲ್ಲಿಂದ
ಮರ ನಿನಗ ಸಾಲ್ವಲ್ದು ತಗೊಂಡ್ ಶೆಟ್ಟಿ ಅದನ್ನ ಶೆಟ್ಟ ತಿನ್ನು.
ನೋಡ್ ಹಿಂಗಿರ್ಬೇಕ್ ಮಾಮ.
ಗಂಟಲ್ದ ಇಟ್ಕೋ, ಗಂಟಲ್ದ ಗಂಟಲ್ದ ಶೀಶಿಗೋ.
ಏ ಗಂಟೆ ಯಾಕೋ ಬಾಯಾಗ ಹಾಕುವಾತೇಳ, ಬಾಯಾಗ ಹಾಕುವಾತೇಳ.
ಹಾ ಹಿಂಗಿರ್ಬೇಕ. ಒಳ ಹಾಕ್ತಾನ ಮಾಮ, ಬಾಳ ಇದನ್ ಮಾತಾಡ್ರ.
ಸಂಜಿನ್ಯಾಗ ಏನ್ ಮಾಡು?
ಹಾ ಏನ್ ಮಾಡು ಮಾಮ? ನಾ ಕುಡಿಯಂಗಿಲ್ಲ ಮಾಮ.
ಯಾಕ ಒಂದ್ಸಲ ಕುಡಿಲ?
ಚಪ್ಪಲ್ ತಗೋತಾರ ಮಾಮ ನಮ್ಮವ್ವ. ನಮ್ಮವ್ವ ಚಪ್ಪಲ್ ತಗೋತಾರ ಮಾಮ.
ಈಗ ನಾ ಹೇಳತ್ನ ಕುಡಿಲ, ನಿಮ್ಮ ಅವ್ವ ನಾ ಹೇಳತ್ನಲ್ಲ.
ಏ ಬ್ಯಾಡ ಬ್ಯಾಡ ಮಾಮ, ಹಿಂಗ್ ಕೆಡಸ್ಬಾರ್ದು ಮಾಮ ಮನುಷ್ಯನ. ತಪ್ಪಾಕತ್ ಮಾಮ, ಮಾಮ ತಪ್ಪಾಕತ್
ಈಗ ಸಂಜಿನ್ಯಾಗ ನೀ ಕುಡಿಬೇಕ.
ಏ ತಪ್ಪಾಕೈತಿ ಮತ್ತ ಅದ ಕರೆಕ್ಟ್ ಐತಿ
ಹೇಳು ಮಾಮ.
ಹಲೋ,
ಮತ್ ತಗೋಲ್ಲ ಮತ್ತ.
ಹ್ಞೂ ಮಾಮ, ಹ್ಞೂ ಮಾಮ, ಹಾ ಮಾಮ,
ಹ್ಮ್ ಇಲ್ಲ ಇಲ್ಲ ಏನೋ ಒಂದಿಲ್ಲ,
ಹಾ ಮಾಮ, ಮಾಮ ಮಾಮ ನೀ
ಇಲ್ಲ ಇಲ್ಲಿ ತಳಗಿಡ.
ಏನೋ ಒಂದಿಲ್ಲ, ಸುಮ್ ಕೂತಾನೆ
ಸುಮ್ಕೊಂಡ್ರ ಏನ
ಈಗ
ಸುಮ್ ಕೂತಾನೆ.
ನೆಚ್ಚಾಗ ಏನ ಕಲ್ಲು ಹಾಕಿದಾಗ ಸುಮ್ಕೊಂಡಿರ್ತೀರಿ ನೀವು ಇಬ್ಬರು.
ಈಗ ಏ ಹಾಂ ಹೋಗಿ ಬೇಡ, ಕುಡಿಯಂಗಿಲ್ಲ.
ಹ್ಞೂ
ಗುಟ್ಕಾ ಇರ್ತಿತ್ತೇನು?
ಇಲ್ಲ ಮಾಮ, ಅಂಥದ್ದು ಏನು ಮಾಮ ಇಲ್ಲ ಮಾಮ, ಒಟ್ಟ ಇಲ್ಲ ಮಾಮ, ಅಂಥದ್ದು ಏನಿಲ್ಲ.
ಶರೀರ ಕುಡಿತೇನೆ? ಸಿಗರೇಟ್ ರೀ?
ಒಟ್ಟು ಹುಡುಗ ಚಟ ಆಯ್ತು ಮಾಮ.
ಹಾಂ, ಇಲ್ಲ ಮಾವ.
ಮತ್ತ
ಹಂಗಲ್ಲ, ಇವ್ರು ಯಾರ್ಯಾರು ಇವಾಗ ವ್ಯವಸ್ಥೆ ಮಾಡ್ತಾರಲ್ಲ ಅವ್ರೆಲ್ಲ ಚಲೋನ ಇವಾಗ.
ಹಾಂ ಹಾಂ.
ಹ್ಞೂ ಮಾಮ ಹಿಂಗ್ ಬೇಕ.
ಹಾ ಹಾ ಹಿಂಗೆ ಬೇಕು ಹಿಂಗೆ ಬೇಕು.
ಹ್ಞೂ ಶಾನೆ ಆದ್ ಮಾಮ.
ಮತ್ತ
ಅಲ್ಲೋ, ಆ ಬಾಯಾಗ ಚಾಕ್ಲೇಟ್ ತಿನ್ನಿ ಜಿಬಿನ ಅವಂಗೂ ಹಚ್ಬೇಡ, ಅವನು ಅರಿವಿ ಹೊಲಸು ಮಾಡಬೇಡ.
ಇಲ್ಲ ಮಾಮ, ಇಲ್ಲ ಇಲ್ಲ ಮಾಮ,
ಹ್ಞೂ ಮರ.
ಹಾಂ,
ನಾ ಹಿಂಗ್ ಒರ್ಸ್ಕೊತೀನಿ.
ಹಾ ಹೊಸ್ ಹೊಸ್ ಹಾ
ಹ್ಞೂ ಒಟ್ಟ ನಿಂಗೆ ಏನತ್ತಾನ ನೀನು
ಮತ್ ನಿನಗಾಟ ಅರ್ಬಿ ಹೊಲ್ಸ್ಕೋ.
ಹಾ ಹಾ
ನಾನು ಹೊರ್ಸ್ಕೊತೀನಿ.
ಹಾ, ಮಾಮ ಹೇಳ.
ನಂಗೆ ನೋವು ಏನಾಗೋದು ಹೋಗ್ಯಾವ ನೀನದಲ್ಲ ಮಾಮ ಮನ್ಯಾಗ ಸುಮ್ಮ ಯಾಕೆ ವಿಷಯ ಮಾಡ್ಲೆ.
ಹ್ಞೂ, ಅಂದ್ರ ಅರಿ ಅಲ್ಲ ಮಾಮ, ಅದ ನಾನ ಹೋಗ್ಯಾವ.
ಹಾ
ಹಂಗ ನೀನು ಅರಿಬಿ ಆಗಿದ್ದೈತಿ, ಹಂಗ ಹೋಗೋದಾಗ ನಿನ್ನ ಸತ್ಯಾನಾಶ ಮಾಡಿಬಿಡ್ತೀನಿ.
ಹಂಗ ಆಗಂಗಿಲ್ಲ ಮಾಮ, ದೇವ್ರ ಸೃಷ್ಟಿಯನ್ನ ಬೇರೆ ಐತಿ.
ಏನ್ ಮಾಡಕ್ ಬರ್ತೈತಿ, ನೀನು ಒಗ್ಯಾಕ ಬರ್ತೈತಿ. ನಿಮ್ಮ ಅವ್ವ ತಂದು ಇಟ್ಟಾಳತ್ತೇಳಿ ಒಂದ್ ನಂಬಿಕೆ ಮೇಲೆ ಹಿಡುದಟ್ಟ ಐತಿ.
ಪಾಪ ಸರಿ ಮರ ಹಲ್ಲದ್ ಮುರ್ಕೊಂಡು ಅವನು
ಅವನು ಹಂಗ್ಯಾಕ ಚಿಂಪಾಂಜಿ ಗತಿ ತೆರ್ಯಾತಿದಿ?
ಮತ್ತೆ ಹೇಳಿದ್ರ ಆಗ ಚಿಂಪಾನಿ. ಏ, ಇಲ್ಲ ಇಲ್ಲ, ನಾ ಏನು ಅಂದಿಲ್ಲ. ಏನು ಅಂದಿಲ್ಲಪ್ಪ, ಇಲ್ಲ ಏನು ಅಂದಿಲ್ಲ, ಸುಮ್ ಗೊತ್ತಂತ
ಚಿಂಪಾಂಜಿ ಅಂದ್ರೆ ಹೆಂಗಿರ್ತಾವ?
ನಿಮ್ಮಿಬ್ಬರ ಐತತಿ ಹಂಗ ಮಾಮ ಹಿಂಗ ಬೇಕ.
ನಾ ಮತ್ತ ಅದೇ
ಹಾ
ಅವ ಮಾತ್ನ್ಯಾಗ ನೀನು ಗೂಟ ಬಾರ್ಸತ್ತ ನಿಂಗೆ ತಿಳಿವಲ್ತೆ.
ಒಂದ್ ಪವರ್ ನೀ. ಎಲ್ಲ ಏನು ಮಾವ ನಿನ್ಗೆ ಏನು ಗೊತ್ತಲ್ಲ, ನಾನು ಮಾಮ ನೀ ನೋಡ ಹೆಂಗ್ ಕೊಡ್ತೀನಿ.
ಮಾಮ ಚಲೋ ಅದ.
ಶಣೆ ಬಾಳ್ ನೀ
ಹ್ಮ್
ನಾನ್ ಕೊಡ್ಲಿಂಗ್ ಕಿಸ್
ಶಣೆ ಬಾಳ್
ಶಾಪ್ ನೀಟಾಗ ಸೈಡ್ ಬರ್ತೀನಿ, ಮಾತಾಡ್ನು.
ಹೇಳು
ಮಾತಾಡ.
ಮಾಮ.
ಇಲ್ಲೇ ಕೊಂಡ್ರು ಬಾನಿ.
ಹಾ
ಇವನ ಹೊಯ್ದ ಅಡ್ಯಾಗ ಬಿಡ್ತೀರಿ, ಸುಮ್ಮನೆ ಊರು ಬಿಡ್ನು ಇಲ್ಲಿಂದ.
ಹಾ ಹಾ ಅಟ್ ಹಂಗೆ ಮಾಡೋಕತೈತ್ಲೆ ಒಂದ ಕಲ್ಲಿಗೆ ಹಗ್ಗ ಕಟ್ಟೋದು, ಹಗ್ಗ ಕಟ್ಟಿ ಅವನ್ ಕಟ್ಟಿ ಹೊಳ್ಯಾಗ ಉಗುದ್ ಬಿಟ್ಟ ಹೋಗೈತೈತ್ಲೆ.
ಹ್ಞೂ ಹ್ಞೂ
ಸುಮ್ಮನೆ ಊರಿಗೆ ಹೋಗ್ಬಿಡ್.
ಬರೋಬ್ಬರ ಹಂಗೆಲ್ಲ ಮಾಡಕ್ ಬರ್ತೈತಿ.
ಹಾ
ನನ್ನ ಹೆಂಡತಿ ತಮ್ಮಕ್ಕನ ಅವರವ್ವ ನನ್ನ ಮೇಲೆ ಇದನ್ನಂತೆ ಓಡ್ಸಾಳ.
ಅದು ಒಂದು ಇದನ್ನ ಆಕೈತಿ. ಆದ್ರೆ ಹಂಗ್ಯಾಕು ಅದ ಹಂಗ್ಯಾಕ್ ಮಾಡ್ತೈತಿ?
ಅದೊಂಥರ ಮಬ್ಜಿಕ್ ಇದ್ದಂಗೆ ಮಾರಾಯ.
ಏ ಪೂರಾ ಹಂಗ ಐತಪ್ಪ, ಅದಕ್ಕೆ ಹೆಂಗ್ ಮಾಡೋಣತಿ ಈಗ ನೀ?
ಅದಕ್ಕೆ ಏನು ಮಾಡೋದು, ಹೊಳಿ ಕಡೆ ದಂಡಿಗೆ ಹೋಗಿ ಬಿಟ್ಟು ಬಿಡುದು.
ಹ್ಮ್ ಹ್ಮ್ ಹ್ಮ್
ಹ್ಞೂ, ನಾವು ಹೋಗಿ ಕಂಪ್ಲೇಂಟ್ ಕೊಟ್ಬಿಡೋದು, ಕಳ್ದೈತ್ರಿ.
ಹ್ಞೂ ಹಂಗೆ ಮಾಡ್ಲತ್ತಿ.
ಹ್ಞೂ
ಆಯ್ತಾ, ಅಟ್ಟ ಮಾಡೋಣ ಹಂಗಾರ. ಹ್ಞೂ
ಹ್ಞೂ
ಮಾಮ ಕುರ್ಕುರಿ ಯಾವ್ದು ಅಲ್ಲಿ ಖಾಲಿ ಆತ್ ಮಾತ.
ಕುರ್ಕುರ ಅದು <laughs> ನನ್ ಕ್ಯಾಶ ಆಗ್ಯಾವ
ಹಾ ಮಾಮ ಕಡೆ ಅದಾವಲ್ಲ.
ಬಾ.
ಹ್ಮ್
ಇಟ್ಟಿ ನಿಂದೈತ್ಲೆ.
ಏ ಈಗ ಹಿಂಗೆ ಮಾಡ,
ಅವ್ನ ಏನು ಬಿಡಂಗಿಲ್ಲ ಮೈ ಮೇಲೆ ಎಲ್ಲಾ ಕಳಿಸಿ ನೀನ್ ಬಾಟ್ಲೆ ಮಾಡಿ ಬುದ್ಧಿ ಹೋಗಿ ಬಿಡ್ತಾನ ಅವ್ನು. ಪಕ್ಕ ಮಾತ್ರ
ಮಾಮ.
ಗುದ್ದಿ ಹೋಗೋ
ಇಲ್ಲ, ನಾ ಏನು ಒಂದಿಲ್ಲ, ನಾ ಏನು
ಹಾ
ಅಲ್ಲ,
ಒಂದಿಲ್ಲ,
ಮಾಮ
ಈಗ ಗುದ್ದಿ ಹೋಗೋದು ಬೇಡ, ಬಾರಿಸಿ ಹೋಗೋದು ಬೇಡ.
ಏನು ಒಂದಿಲ್ಲ.
ಈಗ ಮೂರು ಮಂದಿ ಕೂಡಿ ಹೊಳಿ ಮೇಲೆ ಚಿಕನ್ ಕುಚ್ಚಾಗೋನು.
ಹೋಗಲ್ಲ.
ಏ ಮಾಮ ಇಂಥ ಖುಷಿ ಇರ್ಬೇಕು ನನಗ. ಮಾಮ ನಡಿ ಹೋಗೋಣ.
ಹಾಂ
ಏ ಕುಂದ್ರತೆ ಯಾಕೆ ಬರ್ರಿ ಬಾಬಾ. ಅಡಿ ಅಡಿ ಹೋಗೋಣ. ಇಲ್ಲಿ ಇಲ್ಲಿ ಹೋಗೋಣ ಬರ್ರಿ ಬರ್ರಿ. ಮಾಮ ಫೋನ್ ಬರ್ತಕಪ್ಪ ಮಾಮ.
ಬಾ
ಫೋನ್ ಬತ್ತು, ಯಾರ ನಂಬರ್ ಬತ್ತ?
ಏ ಮಾಮ ನಿಂದ ಮಾಮ
ಬಾ, ಮುಂದೆ ಹೋಗೋಣ ಬಾ, ಬರ್ತಾ.
ನಾವು ಆಯ್ತಾ, ಮಾತಾಡ್ ಬಾ, ನಾವು ಹೋಗಿರ್ತೀವಿ ಮುಂದೆ.
ನಾ ಮಾತಾಡ್ತಾನ ಅದ್ ಬೇರೆ ಐತಿ ಮಾಮ. 2 ನಿಮಿಷ ಮಾಮ.
ಆಯ್ತಾಯ್ತು.
ಹಲೋ ರೀ,
ಏಯ್, ಒಂದ್ ಹುಡುಗಿನ ಕರ್ಸೇರಿ, ಬರ್ತನ್ಗಪ್ಪ ಅಲ್ಲೇ.
ಹಂಗಾಗೈತ್ರಿ ಯಪ್ಪ. ಸರ ಇದ್ ನಾ ಮಾಮಂದ್ರಿ ಫೋನ ಇಲ್ಲೇ ಡೇರಿ ಕಡೆ ಹೊಂಟಾರ ನೋಡ್ರಿ, ಬರ್ರಿ ಇಲ್ಲೇ ರೀ, ನಾ ಹೊಕ್ಕನ್ರಿ.
ಬರ್ತನ್ಗಪ್ಪ ಅಲ್ಲೇ, ಒಬ್ಬೊಬ್ರು ಚಡ್ಡಿನ ಸೈಲ್ ಮಾಡ್ತಾನ.
ಮಮಾರಿ ನಿನ್ರಿ ಒಂದ ನಿಮಿಷ ಮಮಾರಿ, ನಿಂದ ಫೋನ್ ರೀ ತಗೋರಿ.
ಏ ಗಾಡಿ ಚಾವಿ.
ಒಟ್ಟ ಫೋನ್ ಬ್ಯಾಡ್ರಿ ನಂಗ, ನಾ ನಮ್ಮ ಊರಿಗೆ ಹೋಗ್ಕೊಂಡ್ರಿ. ನಾವಲ್ರಿ ಇಲ್ಲಿ ಇರಂಗಿಲ್ರಿ, ನಾ ಇರಂಗಿಲ್ರಿ ಮಾಮ, ತಗೋರಿ ಇದನ್ನ.
ಏ ಏನಾತ್ ನಿನಗ?
ಏ ಏ ಮಲ್ ಹೋಗ್ ಮಲ್ ಹೋಗ್.
ಏ ಇಲ್ಲ ನಾ ಹೋಗ್ಕರ್ರಿ, ನೀವು ಒಟ್ಟ ಹೋಗ್ರಿ.
ಏನಾತ್ ನಿನಗೇನಾತ್ ಹೇಳು?
ಏ ನಾ ಇಲ್ರಿ ಹೋಗ್ಕನ್ರಿ. ನಮಸ್ಕಾರ ರೀ, ನಮಸ್ಕಾರ ರೀ. ಒಟ್ಟ ಇಲ್ಲ.
ಏ ಚಿಕನ್ ಮಾಡ್ತಿದ್ರಪ್ಪ, ತಿನ್ನೋತಿದ್ದೆ.
ಏ ಮಾಮ ಚಿಕ್ಕ ನೀನ ಡಬಲ್ ತಿನ್ರಿ, ನಾವ್ ಅಲ್ಲಿ.
ಏನಾತಪ್ಪ ಇವಾಗ?
ಬಾ ಬಾ ಹೋಗ್ ಬಾ, ಪೀಡೆ ತೊಲಿತಾವ.
ಹಿಂಗ್ಯಾಕ್ ಮಾಡ್ತೀದ? ಹಿಂಗೆ ಹಾಕುದ ಆತ್ ಬಿಡ. ಏ ದೋಸ್ತ, ಅವ ಹೋಗಂದ್ರು ಹೋಗವಲ್ಲ, ಏನ್ ತಿಳಿದ್ ಹೋದವ?
ಯಾಂಬಲ್ ಮಾರ, ಅಲ್ಲಿ ಬಂದ್ ಕೂಡ್ಲಿ ತಿಂಗಳ ತಿಂಗಳ ನಮ್ಮನ ಬಾರಿಸಿದವ.
ಹ್ಮ್
ಇವತ್ ನಾ ಚಿಕನ್ ಮಾಡಿಸ್ತೀವಿ ಬಾ ಅಂತಂದ್ರು ವಾಪಸ್ ಹೋದ.
ಹ್ಮ್ ಅದ ಏನ್ ಮಾಡ್ರಿ,
ಅದು ನೀವು ನನ್ನ ಪಾಲಿಂದ ನೀವ ತಿನ್ರಿ ಅಂತೇಳಿ ಹೋದ.
ಏನ್ ಮಾಡಿರ್ಬೇಕವ?
ಯಾಂಬಲ್ ಇಲ್ಲಿ ಬಿಡು, ಅವೇನಾಟ ಶಾಲೆದಾನು ಮಬ್ಬದಾನು.
ನಾಂಬಲು ಮೊಬೈಲ್ದು ಕೈಯಾಗ ಕೊಟ್ಟಿನಿ, ಏನ್ ಗದ್ದ ಹಿಡಿಸ್ತ ನೋಡು ಮತ್ತ. ಇಲ್ಲ ಹೋದಿದ್ ಚಲೋ ಆತಳ, ಹೋಗುಣ ಬಾ, ನಡಿ ಹೋಗುಣ.
ಅದು ಚಲೋ ಆತ. ನಡಿ ಹೋಗುನು. ಅವ್ನು ದೊಡ್ಡ ದೊಡ್ಡ ಕಲ್ಲು ಹಿಡ್ಕೊಂಡು ನಿಂತಿದ್ ಮಾರ.
ಹ್ಮ್ ಇಬ್ಬರು ನಮ್ ಕಲ್ಪ ಗಿಲಾಸ್ ಇಟ್ಟಿದಾರ.
ಹೆಚ್ಚಿದ ಮೊದ್ಲ ಮಬ್ತಿಕ್ ಇದ ಐತದ ಹೆಟ್ರಿ ಹೆಟ್ಬೇಕಿ.
ಮೊದ್ಲ ನನ್ ಮದ್ವಿ ಇಲ್ಲ ಭಾವಾದನ್ನೇ ಬರ್ತಿ ಮಾರ, ನಿಂದ್ರ ಮದ್ವೆ ಆಗೈತಿ, ನೀ ರಾಜಾಜಿ ನಡಿತೈತಿ.
ನಂದ್ ರಾಜ ಇದ್ರೆ ಆತ, ನಾನು ಜೀವ ಅಲ್ಲ ನೀನು.
ಹ್ಮ್ ಏ ಅದು ಬರೋಬರಿ ಬಿಡ, ಮತ್ ನಿಂದು ಜೀವ ನಂದು ಜೀವ, ಏನ್ ಮಾಡೋದ್ ಮಾರ.
ಮತ್ತೆ ಆದ್ರ ನನಗ ಅವ ಸಡನ್ ಆಗಿ ಓಡಿ ಹೋದ.
ಯಾರ್ದು ಫೋನ್ ಬರ್ತತ್ ನೋಡ್, ಯಾರ್ದ ಯಾರ ನಂಬರ್? 70269988 ಹೊಸ ನಂಬರ್ ಐತಿ, ಯಾತ್ ಬಿಡ್ಲೇನ?
ಯಾಕ
ಹಲೋ
ನಾ ಪೊಲೀಸ್ ಅದನಿ, ನೀವ್ ಇದ್ದ ಡೇರೆ ಜಾಗಕ್ಕ ಬರ್ತಾನ ಗಪ್.
ಯಾರು
ಹಲೋ, ಹೇಳಿ ಸರ್.
ಒಂದ್ ಹುಡುಗಿನ ಕರ್ಸೇರಿ, ಬರ್ತಾನ ಗಪ್ ಅಲ್ಲೇ.
ಸರ ಹಂಗಾಗೈತ್ರಿ ಸರ, ಬರ್ಬ್ಯಾಡ್ರಿ. ಹಾಂ ಸರ್, ಸರ್ ಬರ್ಬ್ಯಾಡ್ರಿ. ನಿಮ್ಮ ಹಳ್ಯಾ ಮರಾಯ ದೊಡ್ಡ ಗೂಟಾನ ಇಟ್ಟು ಹೋದು ಯಪ್ಪ.
ಏನ್ ಮಾಡಿದೆ? ಯಾಕ ಈಗ ಯಾರ್ರಿ ಫೋನ್ ಹಚ್ಚಿರ?
ಪೊಲೀಸರು
ಪೊಲೀಸ್ ಈಗ ಯಾಕೆ ಹಾಕ್ಯಾನ ಫೋನ್?
ಏ ಎಲ್ಲ ನಿಮ್ಮ ಹಳ್ಯಾನ ಸಡಗರು.
ಹಾ
ಏನೋ ಒಂದ್ ಹುಡುಗಿಗೆ ಏನೋ ಕಾಲ್ ಮಾಡಿ ಮಾತಾಡ್ದಂಗ ಕಾಣ್ತಾನೋ, ಅದು ಹೋಗಿ ಹೋಗಿ ನೋನ ನನ್ನ ನಂಬರ್ಲೆ ಮಾತಾಡ್ಯಾನೋ, ಮತ್ ನನಗ ಬರ್ದ ಫೋನ.
ಓ, ಅದಕ್ಕ ಅಂದಲೇ ಹೋಗ್ಯಾನ ದೋಸ್ತ ಅವ.
ಯಪ್ಪ ಅದೇನು ಕಾಣಕ್ಕೆ ಯಪ್ಪ, ಭಾಳ ಅಂಜಿಕ್ ಬರಾತಿತ್ತು ನನಗ. ಏ ಪೊಲೀಸರ ಡೇರೆಕ ಬರ್ತಂದಾರು.
ಏನ್ ಇಲ್ಲಿ ನಾವು ಇದ್ದ ಜಾಗಕ್ಕೆ?
ಹ್ಞೂ, ನಾವ್ ಇದ್ದಿದ್ ಜಾಗಕ್ಕೆ ಬರ್ತಂದಾರ.
ಓ.
ಏನು ಅದ ನಿಮ್ಮ ಹಳೆಯ ಎಬ್ಬರ್ ಮಕ್ಕಳಿದ ಇತ್ತರ ಪಡ್ ಪಡ್ ನಾಯಿ ಬಡ್ದಂಗ್ ಬಿಡ್ತೀನಿ ಅಂದ. ಯಪ್ಪ ನಿನ್ ಸವಾಸು ಸಾಕು, ನಿಮ್ಮ ಹಳ್ಯಾನ ಸವಾಸು ಸಾಕು, ಬರ್ತೀನಿ ಯಪ್ಪ ನಾ. ದೊಡ್ಡ ನಮಸ್ಕಾರ ನಿಮಗ್. ಏನು ಮರ ಯಾರ.